ರೆಡಿ ಆಗಿದೆ. ನಮ್ಮ ಟಾಯ್ಲೆಟ್ ರೂಮ್ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನೋಡಿ, ಪಳ ಪಳ ಅಂತೇಳಿ. ಒಂದು ಸತಿ ಫ್ಲಶ್ ಮಾಡ್ಕೊಂಬಿಟ್ರೆ ಮುಗಿದು ಹೋಯ್ತು. ಕೈನಲ್ಲಿ ಉಜ್ಜಿ ತಿಕ್ಕಿ ತೊಳೆಯುವ ಅವಶ್ಯಕತೆ ಮುಗಿಯಿತು. ಈ ಒಂದು ಲಿಕ್ವಿಡ್ನ ತಯಾರು ಮಾಡಿ ನಿಮ್ಮ ಟಾಯ್ಲೆಟ್ ರೂಮ್ ಚಂದ ಅಂದರೆ ಚಂದ. ಹಾಗಿದ್ರೆ ಈ ಲಿಕ್ವಿಡ್ ಯಾವುದು ಅಂತ ನೋಡೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈ ಲಿಕ್ವಿಡ್ನ ನೀವು ತಯಾರು ಮಾಡಿಟ್ಕೊಂಡ್ರೆ ಸಾಕು, ಎಷ್ಟೋ ಕೆಲಸಗಳು ಸುಲಭವಾಗುತ್ತೆ. ತುಂಬ ಅಂದರೆ ತುಂಬ ಈಸಿಯಾಗಿ ಈ ಲಿಕ್ವಿಡ್ನ ತಯಾರು ಮಾಡ್ಕೋಬೋದು. ಜಸ್ಟ್ ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೆಚ್ಚು ದುಡ್ಡು ಬೇಕಾಗೋದಿಲ್ಲ, ಕೇವಲ ಏನೋ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಎಲ್ಲ ಕೆಲಸಗಳು ಸುಲಭವಾಗಿ ಆಗಿಬಿಡುತ್ತೆ ನೋಡಿ. ಫಸ್ಟು ಇದನ್ನು ಯಾವ ರೀತಿ ಯೂಸ್ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬಾತ್ರೂಮ್ಗಳೆಲ್ಲ ತುಂಬ ಅಂದರೆ ತುಂಬ ಹೊಲಸಾಗುತ್ತೆ. ಯಾಕಂದರೆ ಮನೆಯಲ್ಲಿ ಮಕ್ಕಳಿದ್ದಾರೆ. ಮನೆಯಲ್ಲಿ ಮಕ್ಕಳು ಎಷ್ಟಿರ್ತಾರೋ ಅಷ್ಟು. ನಮ್ಮ ಮನೆಯಲ್ಲಂತೂ ಕೇಳಕ್ಕೆ ಹೋಗಬೇಡಿ, 4ರಿಂದ 5 ಜನ ಸಣ್ಣ ಮಕ್ಕಳಿದ್ದಾರೆ. ಹಾಗಾಗಿ ಮನೆ ತುಂಬ ಅಂದರೆ ತುಂಬ ಹೊಲಸಿರುತ್ತೆ, ಯಾವಾಗಲೂ ಹೊಲಸಿರುತ್ತೆ. ಈ ಬಾತ್ರೂಮ್ಗೆಲ್ಲ ಹೋಗಿ ಬಂದರೆ ಮಕ್ಕಳು ನೀರು ಹಾಕೋದು ಭಾಳ ಕಮ್ಮಿ. ಹಾಗಾಗಿ ಏನಿದೆ ಆ ಜಾಗ ಎಲ್ಲ ಯೆಲ್ಲೋ ಕಲರ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಡಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಿದ್ದಾಗ ನೀವು ಒಂದು ಸಿಂಪಲ್ ಆಗಿರುವ ಟಿಪ್ನ ಫಾಲೋ ಮಾಡೋದ್ರಿಂದ ಪ್ರತಿನಿತ್ಯವೂ ನಿಮ್ಮ ಬಾತ್ರೂಮ್ ಪಳ ಪಳ ಅಂತ ಹೊಳೆಯುತ್ತೆ. ಅಷ್ಟೇ ಅಲ್ಲದೆ ದುಬಾರಿಯಾಗಿರುವಂತಹ ಖರ್ಚು ಮಾಡೋಕ್ಕೆ ಕೂಡ ಇಷ್ಟಪಡೋದಿಲ್ಲ. ದೊಡ್ಡ ದೊಡ್ಡ ಲಿಕ್ವಿಡ್ನ ತರೋದು, ದುಬಾರಿ ಇರುವಂಥ ಲಿಕ್ವಿಡ್ನ ತರೋದು ತುಂಬ ಕಷ್ಟ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ರೂಮ್ ಯಾವಾಗಲೂ ಪಳಪಳ ಅನ್ನುತ್ತೆ. ಫಸ್ಟು ನಾನಿಲ್ಲಿ ಸೋಪ್ನ ತೊಗೊಂಡಿದ್ದೀನಿ. ಒಂದು 10 ರೂಪಾಯಿ ರಿನ್ ಸೋಪ್ ಬರುತ್ತೆ. ಅದರಲ್ಲಿ ಮೇಲ್ಗಡೆಯ ಒಂದೇ ಒಂದು 4 ಭಾಗನೂ ಇರೋದಿಲ್ಲ, ನಾಲ್ಕಣಿ ಭಾಗ ಅಂತೀವಲ್ವ, ಸೊ ನಾಲ್ಕಣಿ ಭಾಗದಷ್ಟು ನಾನಿಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಟ್ಟೆ ತೊಳೆಯುವ ಸೋಪನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಉಪ್ಪೇನಿದೆ ನಾವು ಜಾಸ್ತಿ ಎದಕ್ಕಾದ್ರೂ ಯೂಸ್ ಮಾಡಿದರೆ ಆ ರೀತಿ ನಮಗೆ ಈ ಉಪ್ಪು ಬೇಡ, ನಾವು ಕೇಕೆಲ್ಲ ಮಾಡ್ಬೇಕಾದ್ರೆ ಉಪ್ಪು ಯೂಸ್ ಮಾಡಿದರೆ ಆ ಉಪ್ಪನ್ನ ಸೈಡಿಗೆ ತೆಗೆದಿಟ್ಟಿರ್ತೀವಲ್ವ, ಅಂಥ ಉಪ್ಪನ್ನ ಇದರಲ್ಲಿ ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದೇ ಒಂದು ಇನೋನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನೋ ಒಂದಿದ್ದರೆ ಸಾಕು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಎಲ್ಲ ಕೂಡ ಪಳಪಳ ಅನ್ನತ್ತೆ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಅತಿ ಸುಲಭವಾಗಿ ನೀವು ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ನೀವು ನಿಮ್ಮ ಟಾಯ್ಲೆಟ್ ರೂಮ್ನ ಕ್ಲೀನ್ ಮಾಡ್ಕೊತೀರಾ. ಈಗ ಇನೋ ಹಾಕಿ ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಿಷ್ಟು ಕಲಿಸ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಎಲ್ಲಾದರೂ ಸ್ವಲ್ಪ ಉಳ್ಕೊಂಡಿದ್ರೆ ಈ ಒಂದು ಏನಿದೆ ನೋಡಿ ರಿನ್ ಸೋಪ್ ಏನಿದೆಯಲ್ಲ, ಸೋಪಿನಂದು ಪುಡಿ ಮಾಡ್ಕೊಂಡಿದ್ರಲ್ಲಿ ಏನಾದ್ರು ಸ್ವಲ್ಪ ಉಳ್ಕೊಂಡ್ರೆ ಅದನ್ನು ಮತ್ತೆ ನೀಟಾಗಿ ಬುರುಗ್ ಬರೋವರೆಗೂ ನೀಟಾಗಿ ಕಲಿಸ್ಕೊತ ಹೋಗಿ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಎಷ್ಟೇ ಕಷ್ಟ ಇದ್ದರೂ ಪರವಾಗಿಲ್ಲ, ಎಷ್ಟೇ ಕರೆ ಕಟ್ಟಿದ್ರೂ ಪರವಾಗಿಲ್ಲ, ಎಷ್ಟೇ ಹಳೆಯ ಹೊಲಸಿದ್ರೂ ಪರವಾಗಿಲ್ಲ, ಎಲ್ಲವನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಈ ಒಂದೇ ಒಂದು ಸಿಂಪಲ್ ಆಗಿರುವಂಥ ಲಿಕ್ವಿಡ್ನ ತಯಾರಾದಮೇಲೆ. ನೋಡಿ, ಇವಾಗ ಬುರುಗೆಲ್ಲ ಹಾಕಿದ ಮೇಲೆ ನಾನೀಗ ಇದಕ್ಕೆ ಒಂದು ಮನೆಯಲ್ಲೇ ಯೂಸ್ ಮಾಡುವಂಥ ಬಟ್ಟೆ ತೊಳೆಯುವ ಸಾಬು ಪುಡಿ ಅಥವಾ ಡಿಟರ್ಜೆಂಟ್ ಪೌಡರ್ ಏನು ಹೇಳ್ತೀವಲ್ವ, ಸೊ ಅದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅನ್ನೋ ಹಾಗಿದ್ರೆ ನೀವು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ, ನಡೆಯುತ್ತೆ. ಈ ಒಂದು ಸರ್ಫ್ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ರೂಮ್ ಫ್ರೆಶರ್ನೆಸ್ ಇರುತ್ತೆ, ಯಾವಾಗಲೂ ಫ್ರೆಶ್ ಆಗಿರುತ್ತೆ. ಸೊ ಹಾಗಾಗಿ ಇದರಲ್ಲಿ ನಾನು ಸರ್ಫ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಈಗ ನೋಡಿ, ನಮ್ಮ ಟಾಯ್ಲೆಟ್ ರೂಮಿಗೆ ಈ ಲಿಕ್ವಿಡ್ನ ಏನು ತೆಗೆದಿಟ್ಟಿದ್ವಲ್ವ, ಆ ಲಿಕ್ವಿಡ್ನ ಇದರಲ್ಲಿ ಹಾಕಿಬಿಡಿ. ಹಾಕಿಬಿಟ್ಟು ಕೇವಲ 5 ನಿಮಿಷ ಸ್ನೇಹಿತರೆ, ಹೆಚ್ಚು ಸಮಯ ಬೇಕಾಗೋದಿಲ್ಲ. ಇದನ್ನು ನೀವು ಎಷ್ಟು ಫೋರ್ಸ್ ಹಾಕಿ ತಿಕ್ಕೋದು ಬೇಡ, ತೊಳೆಯೋದು ಬೇಡ, ಅದರ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಇದನ್ನು ಹಾಗೆ ನೀವು ಫ್ಲೆಶ್ ಮಾಡಿಕೊಂಡ್ರೂ ನಡೆಯುತ್ತೆ. ಇಲ್ಲ ನಮಗೆ ಸ್ವಲ್ಪ ನೀಟಾಗಿ ಬೇಕು ಅನ್ನೋ ಹಾಗಿದ್ರೆ ಜಸ್ಟ್ ಬ್ರಷ್ನ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೋಬೋದು, ಜಾಸ್ತಿ ತಿಕ್ಕೋದು ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗ ನಮ್ಮ ಟಾಯ್ಲೆಟ್ ರೂಮ್ ಎಷ್ಟು ಪಳಪಳ ಅಂತ ಹೊಳೆಯುತ್ತೆ ಅಂದರೆ 2 ನಿಮಿಷದಲ್ಲಿ ಇದನ್ನೆಲ್ಲ ತಿಕ್ಬಿಟ್ಟು ತೊಳ್ಕೊಂಬಿಟ್ರೆ ಸಾಕು. ಕೈಯಿಂದ ಜಾಸ್ತಿ ನೋವು ಆಗೋದಿಲ್ಲ, ಕೆಲಸ ಕೂಡ ಅತಿ ಸುಲಭವಾಗಿ ಕೆಲಸ ಮುಗಿದೋಗ್ಬಿಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ತಪ್ಪಿ ಕೂಡ ಮರಿಲಾರ್ದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೋಡಿ, ಇವಾಗ ರೆಡಿ ಆಗಿದೆ ನಮ್ಮ ಟಾಯ್ಲೆಟ್ ರೂಮ್ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ನೋಡಿ, ಪಳಪಳ ಅಂತೇಳಿ. ಒಂದು ಸತಿ ಫ್ಲೆಶ್ ಮಾಡ್ಕೊಂಬಿಟ್ರೆ ಮುಗಿದು ಹೋಯಿತು. ಈ ವಿಡಿಯೋ ಇಷ್ಟ ಆದರೆ.